ಸ್ನೇಹಿತರೆ, ಆಹಾರದ ವಿಷಯಕ್ಕೆ ಬಂದಾಗ ಸಾಮಾನ್ಯವಾಗಿ ಎರಡು ವರ್ಗಗಳಲ್ಲಿ ಗುರುತಿಸಲಾಗುತ್ತೆ. ಒಂದು ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿಗಳು. ಆಹಾರ ಮನುಷ್ಯನ ಮೂಲಭೂತ ಹಕ್ಕು ಮತ್ತು ಆಯ್ಕೆ. ಧಾರ್ಮಿಕ ನಂಬಿಕೆಗಳ ಹಿನ್ನೆಲೆಯಲ್ಲಿ ಅಥವಾ ವೈಯಕ್ತಿಕ ಭಾವನೆಗಳಿಂದ ಸಸ್ಯಾಹಾರವನ್ನೇ ಪಾಲಿಸೋ ಜನರಿದ್ದಾರೆ. ಕಲಬೆರಕೆಯ ಈ ಜಗತ್ತಿನಲ್ಲಿ ಶುದ್ಧವಾದ್ದನ್ನ ನಿರೀಕ್ಷಿಸಲು ಸಾಧ್ಯವಿಲ್ಲ. ಮಾರುಕಟ್ಟೆಯಲ್ಲಿ ಸಿಗೋ ಅದೆಷ್ಟೋ ಆಹಾರ ಪದಾರ್ಥಗಳು ವೆಜಿಟೇರಿಯನ್ ಅಂತ ಲೇಬಲ್ ಇದ್ರೂ ಅದರಲ್ಲಿ ಸಸ್ಯಾಹಾರವಲ್ಲದ ಅಂಶಗಳು ಒಳಗೊಂಡಿರ್ತವೆ. ಸಸ್ಯಾಹಾರಿಗಳ ಮನೆಗಳಲ್ಲಿ ಸಾಮಾನ್ಯವಾಗಿ ಕಂಡುಬರೋ ದೈನಂದಿನ ಆಹಾರ ಪದಾರ್ಥಗಳು ವಾಸ್ತವವಾಗಿ ಮಾಂಸಾಹಾರಿಯಾಗಿದೆ. ಅಂತಹ ಆಹಾರಗಳು ಯಾವುವು ನೋಡೋಣ. ಭಾರತೀಯರ ಊಟದಲ್ಲಿ ನಾನ್ ಒಂದು ಮುಖ್ಯ ಮೆನು ಆಗಿದೆ. ವಾಸ್ತವವಾಗಿ ನಾನ್ ಸಸ್ಯಾಹಾರಿ ಅಲ್ಲ ಅಂತ ತಿಳಿದಾಗ ನಿಮಗೆ ಅಚ್ಚರಿಯಾಗಬಹುದು. ಹೌದು, ಹೆಚ್ಚಿನ ಅಧಿಕೃತ ನಾನ್ ಪಾಕವಿಧಾನಗಳು ಹಿಟ್ಟನ್ನು ಬೆರೆಸುವಾಗ ಮೊಟ್ಟೆಯನ್ನ ಬಳಸ್ತವೆ. ಮೊಟ್ಟೆಯನ್ನು ಹಿಟ್ಟಿನಲ್ಲಿ ಬಳಸೋದ್ರಿಂದ ಹಿಟ್ಟು ಮೆದುವಾಗಿ ಬರಲು ಸಹಾಯವಾಗುತ್ತೆ. ಎಲ್ಲೆಡೆ ನಾನ್ ತಯಾರಿಸಲು ಮೊಟ್ಟೆಯನ್ನು ಬಳಸದೆ ಹೋದರೂ ಹೆಚ್ಚಿನ ಹೋಟೆಲ್, ರೆಸ್ಟೋರೆಂಟ್ಗಳಲ್ಲಿ ಮೊಟ್ಟೆ ಬಳಸಿಯೇ ನಾನ್ ತಯಾರಿಸ್ತಾರೆ. ಪನ್ನೀರ್ ಖಾದ್ಯಗಳನ್ನು ಅತಿಯಾಗಿ ಇಷ್ಟಪಡೋ ಸಸ್ಯಾಹಾರಿಗಳಿಗೆ ದುಃಖದ ಸುದ್ದಿ ಇದಾಗಿದೆ. ಚೀಸ್ನ ಕೆಲವು ಪದಾರ್ಥಗಳಲ್ಲಿ ರೆನೆಟ್ ಅನ್ನೋ ಕಿಣ್ವವನ್ನು ಬಳಸಲಾಗುತ್ತೆ. ಇದು ಪ್ರಾಣಿಗಳ ಕರುಳಿನಿಂದ ಪಡೆದ ಕಿಣ್ವವಾಗಿದೆ. ಇದು ಸಸ್ಯಾಹಾರಿಗಳಿಗೆ ಖಂಡಿತ ಅರಗಿಸಿಕೊಳ್ಳಲಾಗದ ವಿಷಯ. ಸಸ್ಯಾಹಾರಿಗಳಿಗೆ ತರಕಾರಿ, ಹಣ್ಣಿನ ಸಲಾಡ್ಗಳು ಬಲು ಇಷ್ಟ. ಆ ಸಲಾಡ್ ಮೇಲಿರೋ ಡ್ರೆಸ್ಸಿಂಗ್ ತುಂಬಾನೇ ಚೆನ್ನಾಗಿರುತ್ತೆ. ಆದರೆ ಆ ವರ್ಣರಂಜಿತ ಮತ್ತು ಮಸಾಲೆಯುಕ್ತ ಡ್ರೆಸ್ಸಿಂಗ್ಗಳು ಅನೇಕ ಬಾರಿ ಮಾಂಸಾಹಾರಿಯಾಗಿವೆ. ಈ ಸಲಾಡ್ ಡ್ರೆಸ್ಸಿಂಗ್ನಲ್ಲಿ ಮೊಟ್ಟೆಯ ಅಂಶಗಳನ್ನು ಬಳಸಲಾಗುತ್ತೆ. ಆಹಾರದಲ್ಲಿ ಸಕ್ಕರೆ ಒಳ್ಳೆಯದೋ ಅಥವಾ ಜೇನುತುಪ್ಪವೋ ಅಂತ ಯೋಚನೆ ಮಾಡ್ತೀರಾ? ಸಕ್ಕರೆ ಖಂಡಿತವಾಗಿಯೂ ಸಸ್ಯಾಹಾರದ ವರ್ಗಕ್ಕೆ ಸೇರೋದಿಲ್ಲ. ಸಕ್ಕರೆ ನೈಸರ್ಗಿಕವಾಗಿ ಬಿಳಿಯಾಗಿರೋದಿಲ್ಲ. ಮೂಳೆಯ ಚಾರನ್ನು ಬಳಸಿ ಕೃತಕವಾಗಿ ಪಾಲಿಶ್ ಮಾಡಲಾಗುತ್ತೆ. ಕಂದು ಸಕ್ಕರೆ ಮತ್ತು ಮಿಠಾಯಿ ಸಕ್ಕರೆಯನ್ನು ಕೂಡ ನೈಸರ್ಗಿಕ ಕಾರ್ಬನ್ ಅಂತ ಕರೆಯಲ್ಪಡೋ ಅದೇ ಅಂಶದೊಂದಿಗೆ ಚಿಕಿತ್ಸೆ ನೀಡಲಾಗುತ್ತೆ. ಕೆಂಪು ಬಣ್ಣದ ಮಿಠಾಯಿಗಳು ಯಾರಿಗಿಷ್ಟ ಆಗಲ್ಲ ಹೇಳಿ?
ಸಂಶೋಧನೆಯ ಪ್ರಕಾರ ಕೆಂಪು ಮಿಠಾಯಿಗಳು ಮತ್ತು ಇತರ ಕೆಂಪು ಆಹಾರಗಳು ತಮ್ಮ ಬಣ್ಣವನ್ನ ಆಹಾರದ ಬಣ್ಣಗಳಿಂದ ಪಡೀತವೆ. ಇನ್ನು ಕೆಲವು ಆಹಾರಗಳಿಗೆ ಕೀಟಗಳು ಮತ್ತು ಹುಳುಗಳನ್ನು ಬಳಸಿ ಕೆಂಬಣ್ಣ ಬರುವಂತೆ ಮಾಡಲಾಗುತ್ತೆ. ಹೆಣ್ಣು ಡಕ್ಟಿಲೋಪಿಯಸ್ ಕೋಕಸ್ ಕೋಸ್ಟಾ ಅಥವಾ ಕೊಚಿನಿಯಲ್ ಕೀಟದಿಂದ ಕೆಂಪು ಬಣ್ಣವನ್ನ ಹೊರತೆಗೆಯಲಾಗುತ್ತೆ. ಕಿತ್ತಳೆ ರಸ ವಿಟಮಿನ್ ಮತ್ತು ಖನಿಜಗಳನ್ನು ಹೊಂದಿದ್ದು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಿಳಿಯಲಾಗಿದೆ. ಆದರೆ ಈ ಆರೋಗ್ಯಕರ ಪಾನೀಯ ಸಸ್ಯಾಹಾರಿಗಳಿಗೆ ಸೂಕ್ತವಲ್ಲ. ಯಾಕಂದ್ರೆ ಇದು ಮೀನಿನ ಎಣ್ಣೆಯಿಂದ ಬರೋ ಒಮೆಗಾ-3 ಕೊಬ್ಬಿನಾಮ್ಲಗಳನ್ನು ಹೊಂದಿರುತ್ತೆ. ಕಿತ್ತಳೆ ರಸದಲ್ಲಿ ಹೇರಳವಾಗಿರೋ ವಿಟಮಿನ್ ಡಿಯನ್ನ ಲ್ಯಾನೋಲಿನ್ನಿಂದ ಪಡೆಯಲಾಗಿದೆ. ಇದು ಕುರಿಗಳ ಉಣ್ಣೆಯ ಫೈಬರ್ನಲ್ಲಿ ಕಂಡುಬರೋ ನೈಸರ್ಗಿಕ ತೈಲವಾಗಿದೆ. ಕಲರ್ಫುಲ್ ಆಗಿರೋ ಡೋನಟ್ಗಳು ಸಸ್ಯಾಹಾರವಲ್ಲ. ಇದರಲ್ಲಿ ಹಿಟ್ಟನ್ನು ಹದಕ್ಕೆ ತರಲು ಐಸಿಸ್ಟೈನ್ ಅನ್ನೋ ಕಿಣ್ವವನ್ನ ಬಳಸ್ತಾರೆ. ಈ ಕಂಡೀಷನಿಂಗ್ ಏಜೆಂಟ್ ಅನ್ನ ಬಾತುಕೋಳಿ ಗರಿ ಮತ್ತು ಹಂದಿ ಟ್ರಾಟರ್ನಿಂದ ತಯಾರಿಸಲಾಗುತ್ತೆ. ಕಪ್ಪು ಬಣ್ಣದ ಮತ್ತು ಬಿಳಿ ಚಾಕೊಲೇಟ್ಗಳನ್ನ ಸಸ್ಯಾಹಾರಿಗಳು ಕಣ್ಮುಚ್ಚಿಕೊಂಡು ತಿಂತಾರೆ. ಆದ್ರೆ ಈ ಚಾಕೊಲೇಟ್ಗಳಲ್ಲಿ ವೇ ಪೌಡರ್ ಅಥವಾ ಹಾಲೊಡಕು ಪುಡಿಯನ್ನ ಬಳಸಲಾಗುತ್ತೆ. ಇದು ಹೆಪ್ಪುಗಟ್ಟುವ ಕಿಣ್ವ ರೆನ್ನೆಟ್ ಅನ್ನು ಹೊಂದಿದೆ. ಹಸುವನ್ನು ಕೊಂದು ಅದರ ಕರುಳಿನಿಂದ ಈ ಅಂಶವನ್ನ ಪಡೆಯಲಾಗುತ್ತೆ. ಅತಿಯಾದ ಜಂಕ್ ಫುಡ್ ತಿನ್ನೋದನ್ನ ನಿಲ್ಲಿಸಲು ರುಚಿಕರವಾದ ಚೂಯಿಂಗ್ ಗಮ್ ಅನ್ನ ಜಗ್ಗಿಯೋರಿದ್ದಾರೆ. ಆದರೆ ಈ ಚೂಯಿಂಗ್ ಗಮ್ಗಳಲ್ಲಿ ಜೆಲಾಟಿನ್ ಅನ್ನೋ ಮಾಂಸಾಹಾರದ ಮೂಲವಿದೆ. ಇವುಗಳಲ್ಲಿ ಬಳಸೋ ಜೆಲಾಟಿನ್ ಅನ್ನ ಹಂದಿ ಮತ್ತು ಹಸುಗಳ ಚರ್ಮ, ಸ್ನಾಯುರಜ್ಜುಗಳು, ಅಸ್ಥಿರಜ್ಜುಗಳು ಮತ್ತು ಮೂಳೆಗಳಿಂದ ಪಡೆಯಲಾಗುತ್ತೆ. ಬಿಯರ್ ಮತ್ತು ವೈನ್ಗಳನ್ನು ಹಣ್ಣಿನ ರಸದಿಂದ ತಯಾರಿಸಲಾಗುತ್ತೆ ಅಂತ ತಿಳಿದಿದ್ದೇವೆ. ಆದರೆ ಕೆಲವು ಬಿಯರ್ಗಳು ಮತ್ತು ವೈನ್ಗಳನ್ನು ಐಸಿಂಗ್ ಗ್ಲಾಸ್ನಿಂದ ಫಿಲ್ಟರ್ ಮಾಡಲಾಗುತ್ತೆ. ಇದನ್ನ ಮೀನಿನ ಮೂತ್ರಕೋಶಗಳಿಂದ ಪಡೆಯಲಾಗುತ್ತೆ. ಊಟಕ್ಕೆ ಮೊದಲು ಸೂಪ್ ಕುಡಿಯೋದು ಸಾಮಾನ್ಯ. ಬೇರೆ ಬೇರೆ ಫ್ಲೇವರ್ನ ಸೂಪ್ಗಳನ್ನು ಜನ ಇಷ್ಟಪಡ್ತಾರೆ. ಆದರೆ ಕೆಲ ಸಸ್ಯಾಹಾರಿ ಸೂಪ್ಗಳಲ್ಲಿ ಮೀನಿನ ಸಾಸ್ ಅಥವಾ ಇತರ ಮಾಂಸಾಹಾರಿ ಪದಾರ್ಥಗಳನ್ನು ಬೆರೆಸ್ತಾರೆ. ಮೊಸರನ್ನು ದನದ ಹಾಲಿನಿಂದ ಮಾಡಲಾಗುತ್ತೆ ಅಂತ ಎಲ್ರಿಗೂ ಗೊತ್ತು. ಆದರೆ ಕಿರಾಣಿ ಅಂಗಡಿಯಲ್ಲಿ ಖರೀದಿಸೋ ಹೆಚ್ಚಿನ ಸುವಾಸನೆಯ ಮೊಸರುಗಳು ಜೆಲಾಟಿನ್ ಅನ್ನ ಹೊಂದಿರುತ್ತೆ. ಇದು ಮೊಸರಿನಲ್ಲಿರೋ ಮಾಂಸಾಹಾರಿ ಅಂಶವಾಗಿದೆ. ವೆನಿಲಾ ಫ್ಲೇವರ್ ಸಿಹಿ ತಿಂಡಿ ಹಾಗೂ ಐಸ್ ಕ್ರೀಂನಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಆದರೆ ನೈಸರ್ಗಿಕ ವೆನಿಲ್ಲಾ ಸುವಾಸನೆಯನ್ನ ಕ್ಯಾಸ್ಟೋರಿಯಂನಿಂದ ಪಡೆಯಲಾಗಿದೆ. ಇದು ನೀರುನಾಯಿಗಳ ಗುದಚೀಲದ ಗ್ರಂಥಿಗಳಿಂದ ಪಡೆಯೋ ವಸ್ತುವಾಗಿದೆ. ಆಹಾರದ ಪರಿಮಳಕ್ಕಾಗಿ ಇದನ್ನು ಬಳಸಿದ್ರೂ ಲೇಬಲ್ನಲ್ಲಿ ಕ್ಯಾಸ್ಟೋರಿಯಂ ಅನ್ನ ನಮೂದಿಸಿರುವುದಿಲ್ಲ.
ಬಾಳೆಹಣ್ಣುಗಳಲ್ಲಿ ಮಾಂಸಾಹಾರಿ ಅಂಶ? ಇದನ್ನ ನೀವು ನಂಬಲೇಬೇಕು. ಬಾಳೆಹಣ್ಣು ದೀರ್ಘಕಾಲದವರೆಗೆ ಹಾಳಾಗದೆ ಉಳಿಯಲು ಸಿಗಡಿ ಮತ್ತು ಏಡಿ ಚಿಪ್ಪುಗಳಿಂದ ಪಡೆದ ರಾಸಾಯನಿಕಗಳನ್ನ ಇಂಜೆಕ್ಟ್ ಮಾಡಲಾಗುತ್ತೆ. ಆಲೂಗಡ್ಡೆ ಚಿಪ್ಸ್ ದಿನನಿತ್ಯದ ಸ್ನ್ಯಾಕ್ ಆಗಿ ಎಲ್ಲರೂ ಉಪಯೋಗಿಸುವಂತಹ ತಿನಿಸು. ಚಿಪ್ಸನ್ನ ಆಲೂಗಡ್ಡೆ, ಗೆಣಸು ಇನ್ನಿತರ ತರಕಾರಿ ಹಣ್ಣುಗಳಿಂದ ತಯಾರಿಸ್ತಾರೆ. ಆದರೆ ನಿಮ್ಮ ಫೇವರೇಟ್ ಆಲೂಗಡ್ಡೆ ಚಿಪ್ಸ್ನಲ್ಲಿ ಚಿಕನ್ ಮತ್ತು ದನದ ಮಾಂಸದ ದ್ರವ ಅಥವಾ ಕೊಬ್ಬನ್ನು ಬಳಸಿಯೂ ಮಾಡ್ತಾರೆ ಅನ್ನೋದು ಸುಳ್ಳಲ್ಲ.